ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಪ್ರತಿದಿನ ಬೆಳಗ್ಗೆ 7:30 ಗಂಟೆಯಿಂದ 8 ಗಂಟೆವರೆಗೆ ಈ ಕಾರ್ಯಕ್ರಮವು ಡಿವೈನ್ ವರ್ಡ್ ಟಿವಿಯಲ್ಲಿ ಪ್ರಸಾರವಾಗುತ್ತದೆ. ಈ ದೇವವಾಕ್ಯವನ್ನು ಮನನ ಮಾಡುವ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ದೈವಿಕ ಅಮೃತ ಸಂಸ್ಥೆಯು ಇದನ್ನು ನಡೆಸಿಕೊಡುತ್ತದೆ. ಸಹೋದರ ಸಹೋದರಿಯರೇ, ನಮಗೆ ಜೀವನದಲ್ಲಿ ಕೆಲವು ವ್ಯಕ್ತಿಗಳು ನಿಜವಾಗಿಯೂ ಒಂದು ರೀತಿಯಲ್ಲಿ ಪ್ರೇರಣೆಯಾಗಿದ್ದಾರೆ. ಅವರ ವಿಶ್ವಾಸ, ಅವರ ಜೀವನ ನಮಗೆಲ್ಲರಿಗೂ ಒಂದು ಒಳ್ಳೆಯ ಉದಾಹರಣೆ, ಎಕ್ಸಾಂಪಲ್ ಆಗಿದೆ, ಒಂದು ಮಾರ್ಗದರ್ಶಿತ್ವ ಜೀವನ. ಆದ್ದರಿಂದ ಇದನ್ನು ಅನುಸರಿಸಿಕೊಂಡು ನಮ್ಮ ಜೀವನವನ್ನು ಒಳ್ಳೆಯದಾಗಿ ಜೀವಿಸುವುದು ಬಹಳ ಮುಖ್ಯ. ಹಳೆಯ ಒಡಂಬಡಿಕೆಯಲ್ಲಿ ಅನೇಕ ಪ್ರಮುಖ ವ್ಯಕ್ತಿಗಳಿದ್ದಾರೆ. ದೇವರೊಡನೆ ಸತ್ಸಂಬಂಧ ಇಟ್ಟುಕೊಂಡು ದೇವರ ವಾಕ್ಯದಂತೆ ನಡೆದವರು. ಇವರಲ್ಲಿ ಅತಿ ಶ್ರೇಷ್ಠವಾದವರು ಅಬ್ರಹಾಮನು. ಯಾವ ರೀತಿ ಅಬ್ರಹಾಮನ ವಿಶ್ವಾಸ ಅವರಿಗೆ ಒಳ್ಳೆಯದನ್ನು ಮಾಡಿತೋ, ಇದನ್ನು ನಮ್ಮ ಕಣ್ಣ ಮುಂದೆ ಇಟ್ಟುಕೊಂಡು ನಾವು ದೇವರಲ್ಲಿ ವಿಶ್ವಾಸ ಬಿಟ್ಟು ನಮ್ಮ ಜೀವನದಲ್ಲಿ ಒಳ್ಳೆಯದನ್ನು ಮಾಡಬೇಕು. ದೇವರ ಸತ್ಸಂಬಂಧವನ್ನು ಪಡೆಯಬೇಕು. ದೇವರ ರಾಜ್ಯವನ್ನು ನಾವೆಲ್ಲರೂ ಒಂದು ದಿನ ಸೇರಬೇಕು. ಇದೇ ಇವತ್ತು ದೇವರ ವಾಕ್ಯವನ್ನು ಮನನ ಮಾಡುವಂಥ ವಿಷಯ.
ಈ ವಾಚನ ಇವತ್ತು ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಿಂದ ಆರಿಸಲಾಗಿದೆ. ಅಧ್ಯಾಯ 4 ವಾಕ್ಯ 1ರಿಂದ ನಾವು ಓದೋಣ. ಹಾಗಾದರೆ ವಂಶಾನುಕ್ರಮವಾಗಿ ನಮ್ಮ ಮೂಲಪಿತನಾದ ಅಬ್ರಹಾಮನ ಅನುಭವವನ್ನು ಕುರಿತು ಏನು ಹೇಳೋಣ? ಅವನು ತನ್ನ ಸತ್ಕಾರ್ಯಗಳಿಂದ ದೇವರೊಡನೆ ಸತ್ಸಂಬಂಧವನ್ನು ಹೊಂದಿದ್ದರೆ ಆಗ ಹೊಗಳಿಕೊಳ್ಳುವುದಕ್ಕೆ ಆತನಿಂದ ಆಸ್ಪದವಿರುತ್ತಿತ್ತು. ಆದರೆ ಅದು ದೇವರ ಸಾನ್ನಿಧ್ಯದಲ್ಲಿ ಇಲ್ಲ. ಏಕೆಂದರೆ ಪವಿತ್ರ ಗ್ರಂಥದಲ್ಲಿ ಹೀಗೆ ಹೇಳಿದೆ, ಅಬ್ರಹಾಮನು ದೇವರಲ್ಲಿ ವಿಶ್ವಾಸವಿಟ್ಟನು, ಆತನು ತನ್ನ ಸತ್ಸಂಬಂಧದಲ್ಲಿ ಇರುವುದಾಗಿ ದೇವರು ಪರಿಗಣಿಸಿದರು. ಸಹೋದರ ಸಹೋದರರು, ಈ ವಾಕ್ಯವನ್ನು ನಾವು ಧ್ಯಾನಿಸೋಣ. ವಂಶಾನುಕ್ರಮವಾಗಿ ನಮ್ಮ ಮೂಲಪಿತನಾದ ಅಬ್ರಹಾಮನ ಅನುಭವವನ್ನು ಕುರಿತು ಏನು ಹೇಳೋಣ? ಅವರ ವಿಶ್ವಾಸ, ಅಬ್ರಹಾಮನ ಬಗ್ಗೆ ಧ್ಯಾನಿಸೋಣ. ದೇವರು ಈತನನ್ನ ಕರೆಯುತ್ತಾರೆ. ನಾವು ಆದಿಕಾಂಡದಲ್ಲಿ 12ನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಸರ್ವೇಶ್ವರ ಸ್ವಾಮಿ ಅಬ್ರಹಾಮನಿಗೆ ಹೀಗೆಂದರು, ನೀನು ಸ್ವಂತ ನಾಡನ್ನು ಬಂಧು ಬಳಗದವರನ್ನ ತವರು ಮನೆಯನ್ನ ಬಿಟ್ಟು ನಾನು ತೋರಿಸುವ ನಾಡಿಗೆ ಹೊರಟು ಹೋಗು. ನಾನು ನಿನ್ನನ್ನು ದೊಡ್ಡ ಜನಾಂಗವನ್ನಾಗಿ ಮಾಡುತ್ತೇನೆ. ನಿನ್ನ ಆಶೀರ್ವದಿಸಿ ನಿನಗೆ ನಿನ್ನ ಹೆಸರಿಗೆ ಗೌರವವನ್ನು ತಂದುಕೊಡುತ್ತೇನೆ. ನೀನೇ ಆದರ್ಶದ ಆಶೀರ್ವಾದವಾಗಿ ಬೆಳಗುವೆ. ನಿನ್ನನ್ನು ಹರಸುವವರನ್ನು ನಾನು ಹರಸುವೆ, ನಿನ್ನನ್ನು ಶಪಿಸುವವರನ್ನು ನಾನು ಶಪಿಸುವೆ. ಧರೆಯ ಕುಲದವರಿಗೆಲ್ಲ ನಿನ್ನ ಮುಖೇನ ದೊರಕುವುದು ನನ್ನಿಂದ ಆಶೀರ್ವಾದ. ಸುಂದರವಾದ ವಾಕ್ಯಗಳು ಸಹೋದರ ಸಹೋದರರೇ. ಈ ವಾಕ್ಯ ನಮಗೇನನ್ನ ಹೇಳುತ್ತೆ? ಅಬ್ರಹಾಮನ ವಿಶ್ವಾಸ ನಮಗೆಲ್ಲರಿಗೂ ಒಂದು ರೀತಿಯಲ್ಲಿ ಆದರ್ಶ.
ಅಬ್ರಹಾಮ ಎಲ್ಲಿಯವನು? ಅಬ್ರಹಾಮನು ತೆರಹನ ವಂಶ ವೃಕ್ಷ. ಆ ಯಾವುದೋ ಒಂದು ವಂಶದಲ್ಲಿ ಹುಟ್ಟಿ ಬೆಳೆದ ಅಬ್ರಹಾಮನ ದೇವರು ಕರೆಯುತ್ತಾರೆ, ಸರ್ವೇಶ್ವರ ಕರೆಯುತ್ತಾರೆ, ನೀನು ನಿನ್ನ ಸ್ವಂತ ನಾಡನ್ನು, ಬಂಧು ಬಳಗದವರನ್ನ, ತವರು ಮನೆಯನ್ನು ಬಿಟ್ಟು ನಾನು ತೋರಿಸುವ ನಾಡಿಗೆ ಹೊರಟು ಹೋಗು. ಯಾವ ರೀತಿಯ ಒಂದು ವಿಚಿತ್ರ ಕರೆ. ದೇವರು ಹೇಳಿಲ್ಲ ನಾನು ನಿನಗೆ ಜಾಗ ಕೊಡ್ತೇನೆ, ದೇವರು ಹೇಳಿಲ್ಲ ನಿನ್ನ ರಾಜ್ಯವನ್ನು ನಾನು ದೊಡ್ಡದಾಗಿ ಮಾಡಿಸ್ತೇನೆ. ದೇವರು ಯಾವ ರೀತಿಯಲ್ಲಿ ಅವರಿಗೆ ಲೌಕಿಕ ಒಂದು ವಚನಗಳನ್ನು ಅಥವಾ ರೀತಿ ಒಂದು ಆಶ್ವಾಸನೆಗಳನ್ನ ಕೊಡಲಿಲ್ಲ. ಅವರು ಹೇಳಿದ್ದಿಷ್ಟೇ, ಎಲ್ಲವನ್ನು ಬಿಟ್ಟು, ಎಲ್ಲರನ್ನು ಬಿಟ್ಟು ನೀನು ನಾನು ತೋರಿಸುವ ನಾಡಿಗೆ ಹೊರಟು ಹೋಗು. ಎಲ್ಲಿ ಅದು ಆತನಿಗೆ ಗೊತ್ತಿಲ್ಲ. ದೇವರ ವಾಕ್ಯದಲ್ಲಿ ಎಲ್ಲಿ ಅಂತ ಉಲ್ಲೇಖ ಮಾಡಿಲ್ಲ. ನಾನು ಹೇಳುವ ಜಾಗಕ್ಕೆ ಹೊರಟು ಹೋಗು. ಎಂಥ ವಿಶ್ವಾಸ ಬೇಕು ನೋಡಿ. ಸ್ವಂತ ಊರನ್ನು ಬಿಡುವುದು ಸಾಧ್ಯವೇ? ಸ್ವಂತ ನಾಡನ್ನು ಬಿಟ್ಟು ಹೋಗುವುದು ಸಾಧ್ಯವೇ? ಸ್ವಂತ ಮನೆಯನ್ನು, ಸ್ವಂತ ಕುಟುಂಬವನ್ನು, ಎಲ್ಲ ಬಂಧು ಬಳಗದವರನ್ನ ಬಿಟ್ಟು ಹೋಗುವುದು ಸಾಧ್ಯವೇ? ಖಂಡಿತ ನಮ್ಮಲ್ಲಿ ಅನೇಕರಿಗೆ ಅದು ಅನಿಸುವುದು ಸಾಧ್ಯವಿಲ್ಲ. ಇದು ಅಷ್ಟು ಸುಲಭ ಅಲ್ಲ. ಆದರೆ ದೇವರು ಕೊಡುವ ಕರೆಯಲ್ಲಿ ಏನು ಅಡಗಿದೆ? ನೀನು ಎಲ್ಲವನ್ನು ಬಿಟ್ಟು ಹೋಗು, ನಾನು ತೋರಿಸುವ ನಾಡಿಗೆ ಹೋಗು, ನಾನು ಇದ್ದೇನೆ. ಈ ದೇವರನ್ನು ಅಬ್ರಹಾಮನು ನೋಡಿಲ್ಲ, ಈ ದೇವರ ಚರಿತ್ರೆ ಅಬ್ರಹಾಮನಿಗೆ ಗೊತ್ತಿಲ್ಲ, ಮುಂದಿನ ಆ ದೇಶ ಯಾವುದು ಗೊತ್ತಿಲ್ಲ. ಬರೀ ವಿಶ್ವಾಸ, ಬರೀ ವಿಶ್ವಾಸ. ಆದರೆ ಅಬ್ರಹಾಮನ ಪ್ರತಿಕ್ರಿಯೆ ಏನು? ಅಬ್ರಹಾಮನು ಅನುಮಾನ ಪಡಲ್ಲ. ಅಬ್ರಹಾಮನು ದೇವರಲ್ಲಿ ಕೇಳಲ್ಲ, ನಾನು ಯಾವರಿಗೆ ಹೋಗುವುದು, ಆ ದೇಶವನ್ನು ತೋರಿಸು, ಅಲ್ಲಿ ನನಗೇನಿದೆ ಅಂತ. ಏನಿಲ್ಲ, ಬರೀ ಹೊರಟು ಹೋಗು. ಅದೇ ಒಂದು ವಿಶ್ವಾಸದ ಹೆಜ್ಜೆ, ಅದೇ ಒಂದು ವಿಶ್ವಾಸದ ಹೆಜ್ಜೆ. ನಾನು ತೋರಿಸುವ ನಾಡಿಗೆ ನೀನು ಹೊರಟು ಹೋಗು.
ಸಹೋದರ ಸಹೋದರಿಯರೇ, ಬಹಳ ಒಂದು ಸುಂದರವಾದ ಒಂದು ಘಟನೆ. ಎಲ್ಲವನ್ನು ಬಿಟ್ಟು ದೇವರ ಆದೇಶದಂತೆ ದೇವರು ಹೇಳಿದ ನಾಡಿಗೆ ಹೊರಟು ಹೋಗುವುದು, ಎಲ್ಲ ವಿಶ್ವಾಸವನ್ನು ದೇವರ ಮೇಲೆ ಇಡುವುದು. ನಾಳಿನ ಬಗ್ಗೆ ಚಿಂತೆ ಇಲ್ಲ, ನಾಡಿನ ಬಗ್ಗೆ ಚಿಂತೆ ಇಲ್ಲ, ಹಣದ ಬಗ್ಗೆ ಚಿಂತೆ ಇಲ್ಲ, ಮುಂದಿನ ಸ್ಥಾನಮಾನಗಳ ಬಗ್ಗೆ ಚಿಂತೆ ಇಲ್ಲ, ಯಾವುದಿಲ್ಲ. ಬರೀ ವಿಶ್ವಾಸ, ಹೊರಟು ಹೋಗು. ಎಲ್ಲಿಗೆ? ನಾನು ತೋರಿಸುವ ನಾಡಿಗೆ. ಎಲ್ಲಿ ಅಂತಲೂ ಹೇಳಿಲ್ಲ. ಅದೆಂಥ ಅದ್ಭುತ ವಿಶ್ವಾಸ ನೋಡಿ. ಆದರೆ ಅಬ್ರಹಾಮನು ದೇವರ ಆ ಕರೆಗೆ ಹೋಗುತ್ತಾರೆ. ಎಲ್ಲವನ್ನು ಬಿಟ್ಟು ತನ್ನ ನಾಡಿಗೆ, ಆ ದೇವರು ತೋರಿಸುವಂಥ ನಾಡಿಗೆ ಹೊರಡಲು ಅವರು ಅಣಿಯಾಗುತ್ತಾರೆ. ಸಹೋದರ ಸಹೋದರರೇ, ಇದು ವಿಶ್ವಾಸ, ಇದು ವಿಶ್ವಾಸ. ಇದೇ ಇವತ್ತು ಸಂತ ಪೌಲರು ಇಲ್ಲಿ ರೋಮನರಿಗೆ ಬರೆದ ಪತ್ರದಲ್ಲಿ ಹೇಳುವುದು, ಎಲ್ಲವನ್ನು ದೇವರ ಮೇಲೆ ಬಿಟ್ಟು, ಎಲ್ಲ ಭಾರವನ್ನು ದೇವರ ಮೇಲೆ ಬಿಟ್ಟು ಅಬ್ರಹಾಮನು ಹೊರಟು ಹೋಗುವುದು. ಆದ್ದರಿಂದ ಏನು ಸತ್ಸಂಬಂಧಕ್ಕೆ ಏನು ಮುಖ್ಯ ಕಾರಣ ಅಂತ ನಿಮಗೆ ತಿಳಿಯಿತು? ವಿಶ್ವಾಸ, ವಿಶ್ವಾಸ. ನಾಳೆ ಬಗ್ಗೆ ಚಿಂತೆ ಬೇಡ ಸಹೋದರ ಸಹೋದರರೇ. ನಾವೆಲ್ಲರೂ ಬಹುಶಃ ಚಿಂತೆಯಿಂದ ಸಾಯುತ್ತಿದ್ದೇವೆ. ಅದೊಂದು ಹಾಡು ಇದೆ ಕನ್ನಡದಲ್ಲಿ, ಚಿಂತೆಯ ಚಿತೆಯನ್ನು ಏರುವೇಕೆ ಏಕೆ ಓ ಮಾನವ ಅಂತ. ಚಿಂತೆ ಎಂಬುದು ಚಿತೆ. ಈ ಚಿತೆಯಲ್ಲಿ ದಿನಾ ನಾವು ಸುಟ್ಟೋಗುತ್ತೇವೆ. ಅದು ನಮ್ಮ ಹುರಿದು ಹುರಿದು ಸಾಯಿಸ್ತದೆ. ಆದ್ದರಿಂದ ಚಿಂತೆ ಎಂಬ ಒಂದು ರೀತಿಯ ಈ ಚಿತೆಯನ್ನು ನಾವು ಏರುವುದು ಬೇಡ. ವಿಶ್ವಾಸ ನಮಗೆ ಮುಖ್ಯ. ಸಂತ ಪೌಲರು ಹೇಳುವಂತೆ ಈ ವಿಶ್ವಾಸವೇ ಅಬ್ರಹಾಮನನ್ನು ಆಶೀರ್ವಾದ ಪಡೆಯುವಂತೆ ಮಾಡಿದ್ದು. ಇವತ್ತು ಎಷ್ಟೋ ಸಾವಿರ ವರ್ಷಗಳಿಂದ ನಾವು 2000 ವರ್ಷಗಳ ಮುಂದಿದ್ದೇವೆ ನಾವು. ಆದರೂ ಅಬ್ರಹಾಮನ ಹೆಸರು ಅಳಿದು ಹೋಗಿಲ್ಲ. ಯಾಕೆ? ಅವರ ವಿಶ್ವಾಸ ಕಾರಣ. ದೇವರಲ್ಲಿ ವಿಶ್ವಾಸ ಬಿಟ್ಟು ತಮ್ಮ ಊರನ್ನು ತೊರೆದು, ತಮ್ಮ ಬಂಧು ಬಳಗದವರನ್ನೆಲ್ಲ ತೊರೆದು, ಯಾವ ದೇವರು ಅವರನ್ನು ಕರೆದಿದ್ದಾರೆ ಆ ದೇವರ ಮೇಲೆ ವಿಶ್ವಾಸ ಬಿಟ್ಟು ಅಬ್ರಹಾಮನು ಹೊರಡುತ್ತಾರೆ.
ಅಬ್ರಹಾಮನು ಹೊರಡುತ್ತಾನೆ. ಬಹಳ ಒಂದು ಸುಂದರವಾದ ಘಟನೆ ಇದು. ನಿಜವಾದ ವಿಶ್ವಾಸ, ಬರೀ ದೇವರ ವಾಕ್ಯದಲ್ಲಿ ವಿಶ್ವಾಸ. ಮುಂದೆ ಏನಾಯಿತು? ಈ ಅವರ ಒಂದು ಹೆಜ್ಜೆಗೆ ದೇವರು ಕೊಟ್ಟ ಪ್ರತಿಫಲವೇನು? ದೇವರು ನಮಗೆ ವಾಕ್ಯ ನಮ್ಗೆ ಹೇಳ್ತದೆ, ಅಬ್ರಹಾಮನು ದೇವರ ಮೇಲೆ ವಿಶ್ವಾಸವಿಟ್ಟು ಹೋದ ತಕ್ಕ ಏನಾಯ್ತು ಅವನಿಗೆ? ದೇವರು ಹೇಳ್ತಾರೆ, ಅಬ್ರಹಾಂ, ನಿನ್ನನ್ನು ನಾನು ಆಶೀರ್ವದಿಸುವೆನು, ನಿನ್ನನ್ನು ನಾನು ಆಶೀರ್ವದಿಸುವೆನು. ಸಹೋದರ ಸಹೋದರಿಯರೇ, ಯಾವಾಗ ದೇವರ ವಾಕ್ಯದಂತೆ ನಾವು ನಡೆದುಕೊಳ್ಳುತ್ತೇವೆ, ಯಾವಾಗ ದೇವರು ತೋರಿದಂಥ ದಾರಿಯಲ್ಲಿ ನಾವು ನಡೆಯುತ್ತೇವೆ, ದೇವರ ಆಶೀರ್ವಾದ ನಮಗೆ ಗ್ಯಾರಂಟಿ. ಎಲ್ಲರಿಗೂ ನಾವು ಜೀವಿಸುವಂಥ ಜೀವನದಲ್ಲಿ ಯಾವಾಗ ದೇವರ ಮೇಲೆ ವಿಶ್ವಾಸವಿಟ್ಟು ನಡೆಯುತ್ತೇವೆ, ಎಲ್ಲವೂ ಸಿದ್ಧಿಯಾಗುತ್ತೆ. ದೇವರು ಎಲ್ಲವನ್ನ ಅವರು ಯಶಸ್ವಿ ಆಗುವಂತೆ ಮಾಡ್ತಾರೆ. ಇದು ನಮಗೆ ದೇವರು ಕೊಟ್ಟ ಆಶ್ವಾಸನೆ. ಆದ್ದರಿಂದ ದೇವರಲ್ಲಿ ವಿಶ್ವಾಸ ಬಿಟ್ಟರೆ ಆಶೀರ್ವಾದಗಳನ್ನು ಪಡೆಯುತ್ತೆ. ಅಬ್ರಹಾಮನಿಗೆ ಹೇಳ್ತಾರೆ, ನಿನ್ನನ್ನು ನಾನು ಆಶೀರ್ವದಿಸ್ತೇನೆ, ನಿನ್ನ ಇಡೀ ಬಂಧು ಬಳಗವನ್ನು ಆಶೀರ್ವದಿಸ್ತೇನೆ. ಸಹೋದರ ಸಹೋದರರೇ, ಇದು ಅಷ್ಟು ಸುಲಭ ಅಲ್ಲ. ಯಾಕೆ? ಅಬ್ರಹಾಮನಿಗೆ ಮಕ್ಕಳಿರಲಿಲ್ಲ, ಅಬ್ರಹಾಮನಿಗೆ ಮಕ್ಕಳಿರಲಿಲ್ಲ. ದೇವರ ವಾಕ್ಯ ನಾವು ನೋಡ್ತೇವೆ, ಅಬ್ರಹಾಮನಿಗೆ ದೇವರು ಅಬ್ರಹಾಮನಿಗೆ ಕರೆಯುತ್ತಾರೆ. ಆದರೆ ಮತ್ತು ಆಶ್ವಾಸನೆಯನ್ನು ಕೊಡ್ತಾರೆ, ನಾನು ನಿನ್ನನ್ನು ಆಶೀರ್ವದಿಸುವೆನು, ನಿನ್ನನ್ನು ಒಂದು ದೊಡ್ಡ ಜನಾಂಗವನ್ನಾಗಿ ಮಾಡ್ತೇನೆ. ಮಕ್ಕಳಿಲ್ಲದ ಅಬ್ರಹಾಮ, ಅದು ಪ್ರಾಯವಾಗಿದೆ. ಈ ಪ್ರಾಯದಲ್ಲಿ, ಇಳಿ ವಯಸ್ಸಿನಲ್ಲಿ ಮಕ್ಕಳಾಗುವುದು ಹೇಗೆ? ಮಕ್ಕಳಾಗುವುದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ನೈಸರ್ಗಿಕವಾಗಿ ಮನುಷ್ಯನಿಗೆ ಇಷ್ಟೇ ಪ್ರಾಯ ಅಂತ ಇದೆ. ಆ ಪ್ರಾಯದಲ್ಲಿ ಮಕ್ಕಳು ಹುಟ್ಟಬೇಕು. ಆತನ ಪತ್ನಿ ಸಾರಾಳು ವಯಸ್ಸಿಗೆ ಮೀರಿದವಳಾಗಿದ್ದಳು. ಆದರೆ ದೇವರ ವಾಗ್ದಾನ, ದೇವರು ಅವರನ್ನು ಆಶೀರ್ವದಿಸಿದ್ದೇ ನಡೆಯುತ್ತೆ, ಅವಳಿಗೆ ಮಕ್ಕಳ ಭಾಗ್ಯ ಸಿಗುತ್ತೆ. ಸಹೋದರ ಸಹೋದರರೇ, ದೇವರು ತಮ್ಮ ವಾಕ್ಯವನ್ನು ಪಾಲಿಸ್ತಾರೆ.
ಯಾವ ಆಶ್ವಾಸನೆಯನ್ನು ದೇವರು ಕೊಡ್ತಾರೆ, 100% ಗ್ಯಾರಂಟಿ ನಮಗೆ ಅವರು ಕೊಡ್ತಾರೆ. ಇಂಥ ವಿಶ್ವಾಸ ನಮಗೆ ಬೇಕು. ಅಬ್ರಹಾಮನ್ ಏನು ಸಂದೇಹ ಪಡಲಿಲ್ಲ, ಅಥವಾ ಮುಂದೆ ಆಯಿತು ಅಂತ ಹೇಳಿ ಹಿಂದಿನಿಂದ ಈ ದೇವರ ಕತೆ ಕೇಳಿದ್ರೇನು, ನಾನು ಈ ಪ್ರಾಯದಲ್ಲಿ ಮಕ್ಕಳಾಗುತ್ತೆ ಇನ್ನೇನಾದರೂ ಸುಮ್ಮನೆ ಅಂತ ಅಂದ್ಕೊಳ್ಳಿಲ್ಲ. ಧೈರ್ಯವಾಗಿ ಸ್ವೀಕರಿಸಿದರು, ಧೈರ್ಯವಾಗಿ ಎದುರಿಸಿದರು. ಅದಕ್ಕೆ ಅವರಿಗೆ ಪ್ರತಿಫಲ ಸಿಕ್ಕಿತು. ಅಬ್ರಹಾಮನ ಪತ್ನಿ ಸಾರಾಳು ಒಂದು ಮಗುವಿಗೆ ಜನ್ಮವನ್ನಿತ್ತರು. ಏನು ನೋಡಿ ದೇವರ ವಿಚಿತ್ರ. ಆದ್ದರಿಂದ ಸಹೋದರ ಸಹೋದರರೇ, ಸಂತ ಪೌಲರು ಇವತ್ತಿಲ್ಲಿ ಸ್ಪಷ್ಟವಾಗಿ ಹೇಳುತ್ತಾರೆ ನಮಗೆ, ನಮ್ಮ ಸತ್ಸಂಬಂಧ ಬೆಳೆಯುವುದು ದೇವರಲ್ಲಿ ವಿಶ್ವಾಸವಿಟ್ಟಾಗ. ಈ ವಿಶ್ವಾಸವು ನಮಗೆ ಜೀವನದಲ್ಲಿ ಒಳ್ಳೆಯದನ್ನು ಮಾಡುವುದು. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಅಬ್ರಹಾಮನಲ್ಲಿ ದೇವರು ವಿಶ್ವಾಸವಿಟ್ಟನು, ಆತನು ತಮ್ಮ ಸತ್ಸಂಬಂಧದಲ್ಲಿ ಇರುವುದಾಗಿ ದೇವರು ಪರಿಗಣಿಸಿದರು. ಅಂದರೆ ಇದೇ ವಾಕ್ಯ ನಮಗೆ, ನನಗೆ ಮತ್ತು ನಿನಗೆ ಬೇಕು ಇವತ್ತು. ಸಹೋದರ ಸಹೋದರರೇ, ನಾವು ನಮ್ಮ ಜೀವನದಲ್ಲಿ ಪ್ರತಿದಿನ ದೇವರನ್ನ ಪ್ರೀತಿಸ್ತೇವೆ, ನಾವು ದೇವರ ವಾಕ್ಯವನ್ನು ಆಲಿಸ್ತೇವೆ, ದೇವರ ವಾಕ್ಯವನ್ನು ನಾವು ಮನನ ಮಾಡಿಕೊಳ್ಳುತ್ತೇವೆ. ಆದರೆ ಇಷ್ಟೇ ಮಾಡಿದರೆ ಸಾಧ್ಯವಾಗೋದಿಲ್ಲ. ದೇವರಲ್ಲಿ ವಿಶ್ವಾಸ ಬಿಡಬೇಕು. ಪ್ರಾರ್ಥನೆ ಮಾಡಿದ್ಯಾ, ಈ ಪ್ರಾರ್ಥನೆಗೆ ಫಲ ಸಿಗುತ್ತದೆ ಅಂತ ಅನುಮಾನ ಪಡಬೇಡ. ಇವತ್ತಲ್ಲ ನಾಳೆ, ನಾಳೆ ಅಂತ ನಾಡು ಯಾವುದೇ ದಿನ ಬರ್ಬೋದು. ಅಬ್ರಹಾಮನಿಗೆ ಇಳಿ ವಯಸ್ಸಿನಲ್ಲಿ ದೇವರು ವಾಗ್ದಾನ ನೀಡುತ್ತಾರೆ ಮತ್ತು ಮಕ್ಕಳ ಭಾಗ್ಯವನ್ನು ನೀಡ್ತಾರೆ ಎಂಬುದಾದರೆ ನಿನ್ನ ಮತ್ತು ನನ್ನ ವಿಶ್ವಾಸ ಯಾಕೆ ಇವತ್ತು ಖಂಡಿತ ಯಶಸ್ವಿ ಆಗುವುದಿಲ್ಲ? ಅಬ್ರಹಾಮನಿಗೆ ದೇವರು ಆಶೀರ್ವದಿಸ್ತಾರೆಂದರೆ ಅವರ ವಾಕ್ಯದಂತೆ ನಡೆದಾಗ ನಾನು ನೀವು ಅದೇ ದೇವರವನ್ನು ವಾಕ್ಯವನ್ನು ಪಾಲಿಸುವಾಗ ಯಾಕೆ ನಮ್ಮ ಮೇಲೆ ದೇವರ ಆಶೀರ್ವಾದ ಹರಿದು ಬರುವುದಿಲ್ಲ? ಖಂಡಿತ ಬರುತ್ತೆ. ದೇವರಲ್ಲಿ ವಿಶ್ವಾಸ ಇಡಬೇಕು, ದೇವರಲ್ಲಿ ವಿಶ್ವಾಸ ಇಡಬೇಕು. ಅದಕ್ಕೆ ದೇವ ವಾಕ್ಯ ಹೇಳ್ತದೆ, ಅಬ್ರಹಾಮ ದೇವರಲ್ಲಿ ವಿಶ್ವಾಸವಿಟ್ಟನು, ಅವನು ತಮ್ಮ ಸತ್ಸಂಬಂಧದಲ್ಲಿ ಇರುವುದಾಗಿ ದೇವರು ಪರಿಗಣಿಸಿದರು. ಯಾವಾಗ ನೀನು ದೇವರಲ್ಲಿ ವಿಶ್ವಾಸ ಇಡುತ್ತೀಯಾ, ಆಗ ದೇವರು ನಿನ್ನನ್ನು ಅವರ ಮಕ್ಕಳಾಗಿ ಪರಿಗಣಿಸುತ್ತಾರೆ, ಅವರ ಸತ್ಸಂಬಂಧದಲ್ಲಿ ಇದ್ದವನೆಂದು ಪರಿಗಣಿಸುತ್ತಾರೆ. ನಾವು ದೇವರ ಮಕ್ಕಳಾಗುತ್ತೇವೆ, ದೇವರ ಆಶೀರ್ವಾದಗಳಿಗೆ ನಾವು ಪಾತ್ರರಾಗುತ್ತೇವೆ, ದೇವರ ಪ್ರೀತಿಗೆ ನಾವು ಪಾತ್ರರಾಗುತ್ತೇವೆ. ಆದ್ದರಿಂದ ಸಹೋದರ ಸಹೋದರರಲ್ಲಿ ದೇವರಲ್ಲಿ ವಿಶ್ವಾಸ ಬಿಡೋಣ, ದೇವರಲ್ಲಿ ವಿಶ್ವಾಸ ಬಿಡೋಣ, ಯಾವುದೇ ಅನುಮಾನ ಬೇಡ.
ನನ್ನನ್ನು ನಿಮ್ಮನ್ನು ಸೃಷ್ಟಿಸಿದ ದೇವರು ಎಲ್ಲವನ್ನು ಕೊಡುತ್ತಾರೆ. ಅಬ್ರಹಾಮನಿಗೆ ಕೊಟ್ಟ ಹಾಗೆ ಅಬ್ರಹಾಮನಿಗೆ ದೇವರು ಯಾವ ರೀತಿ ಏನು ಕಡಿಮೆ ಮಾಡಿಲ್ಲ, ಎಲ್ಲವನ್ನು ಕೊಟ್ಟರು. ಮಕ್ಕಳ ಭಾಗ್ಯವನ್ನು ಕೊಟ್ಟರು, ದೇಶವನ್ನು ಕೊಟ್ಟರು, ಹಾಲು ಮತ್ತು ಜೇನು ಹರಿಯುವಂಥ ನಾಡನ್ನು ಕೊಟ್ಟರು. ದೇವರು ಅವರಿಗೆ ಕೊಟ್ಟ ಪ್ರತಿ ಆಶ್ವಾಸನೆಯನ್ನು ಅವರು ಜಾರಿಗೊಳಿಸಿದರು. ಹಾಗಾದರೆ ಇಂತಹ ಒಬ್ಬ ವ್ಯಕ್ತಿ ದೇವರ ಪರಿಪಾಲಕನಾಗಿ ವಿಶ್ವಾಸ ಬಿಟ್ಟು ದೇವರ ಮೇಲೆ ಬದುಕಿ ಇವತ್ತು ತೋರಿಸಿದನೆಂದಾದರೆ, ಆ ವಿಶ್ವಾಸದಲ್ಲಿ ನಾವು ಬಾಳದಿದ್ದರೆ ಹೇಗೆ ಸಾಧ್ಯ? ನಮ್ಮ ಜೀವನದಲ್ಲಿ ವಿಶ್ವಾಸ ಅಥವಾ ಯಶಸ್ವಿ ಪಡೆಯಲು ಹೇಗೆ ಸಾಧ್ಯ? ದೇವರಲ್ಲಿ ವಿಶ್ವಾಸ ಬಿಡೋಣ. ದೇವರಲ್ಲಿಟ್ಟ ವಿಶ್ವಾಸ ಎಂದು ಖಂಡಿತವಾಗಿಯೂ ಅದು ಫಲರಹಿತವಾಗುವುದಿಲ್ಲ, ಫಲಭರಿತವಾಗುತ್ತದೆ. ಮುಂದೆ ದೇವರ ವಾಕ್ಯ ಹೇಳ್ತದೆ, ದುಡಿಯುವವನಿಗೆ ದೊರಕುವ ಕೂಲಿ ಉಚಿತ ದಾನವಲ್ಲ, ಅದು ಅವನ ಕಷ್ಟಾರ್ಜಿತ ಸಂಪಾದನೆ. ಸಹೋದರ ಸಹೋದರಿಯರೇ, ದುಡಿಯುವುದು ಅಂದರೆ ದೇವರಿಗಾಗಿ ನಾವು ದುಡಿಯುತ್ತೇವೆ, ದೇವರಿಗಾಗಿ ನಾವು ನಮ್ಮ ಪ್ರತಿಯೊಂದು ಕೆಲಸವನ್ನು ನೆರವೇರಿಸ್ತೇವೆ. ದೇವರಲ್ಲಿ ವಿಶ್ವಾಸವಿಟ್ಟು ನೀನು ನಿನ್ನ ಜೀವನದಲ್ಲಿ ಆ ದೇವರಿಗಾಗಿ ಏನು ಮಾಡುತ್ತೀಯೋ, ಆ ದೇವರಿಗಾಗಿ ನೀನು ಯಾವ ತ್ಯಾಗವನ್ನು ಮಾಡ್ತೀಯೋ, ಎಲ್ಲವೂ ನಿನಗೆ ಬಹುಮಾನವಾಗಿ ಹಿಂದೆ ದೊರಕಲಿರುವುದು. ಇದೇ ಸಂತ ಪೌಲರು ಹೇಳುತ್ತಾರೆ, ಯಾವಾತನು ಆತನು ದುಡಿಯೋನಿಗೆ ದೊರಕುವ ಕೂಲಿ ಉಚಿತ ಅಲ್ಲ. ನೀನು ಕಷ್ಟಪಡ್ತೀಯಾ, ನಿನಗೆ ಅದರ ಫಲ ದೊರಕುತ್ತದೆ. ಆದರೆ ನೀನು ಭಿಕ್ಷೆಗಾಗಿ ಕಾಯಬೇಕಂತ ಇಲ್ಲ. ವಿಶ್ವಾಸಿಸು, ದೇವರಲ್ಲಿ ವಿಶ್ವಾಸಿಸು, ದೇವರಲ್ಲಿ ಪ್ರಾರ್ಥಿಸು, ದೇವರಲ್ಲಿ ನಂಬಿಕೆ ಇಡು, ಎಲ್ಲವೂ ಒಳ್ಳೆಯದಾಗು, ಎಲ್ಲವೂ ಒಳ್ಳೆಯದಾಗು. ಸಹೋದರ ಸಹೋದರರೇ, ನಾನು DAIVIK AMRITH ಎಂಬ ಸಂಸ್ಥೆಯನ್ನು ನಡೆಸ್ತಿರುವಾಗ ನನಗೆ ಅನೇಕ ಬಾರಿ ಇಂಥ ಅನುಭವಗಳಾಗಿವೆ. ಕೆಲವೊಮ್ಮೆ ಲಕ್ಷ ಲಕ್ಷಗಟ್ಟಲೆ ಒಮ್ಮೆ ಈ ಸಾಲ ತಲೆ ಮೇಲೆ ಬರುವಾಗ, ಅಂದರೆ ಯಾವಾಗ ಈ ಕೋವಿಡ್ ಬಂತು ಅಥವಾ ಕೆಲವೊಮ್ಮೆ ಕೆಲವು ಘಟನೆಗಳಿಂದಾಗಿ ನಾವು ಯೋಜಿಸಿದ ಎಲ್ಲ ಈ ಪಿಲ್ಗ್ರಿಮೇಜಸ್ ಯಾತ್ರೆಗಳು ರದ್ದಾಗಲ್ಪಟ್ಟವು. ಆಗ ಈ ಸಮಸ್ಯೆಯಿಂದಾಗಿ ನಾವು ತುಂಬ ಕಷ್ಟದಲ್ಲಿರುವಾಗ ನಾನು ಪ್ರತಿ ಸಲ ದೇವರಲ್ಲಿ ವಿಶ್ವಾಸವಿಟ್ಟೆ. ಆ ದೇವರು ನನಗಿದ್ದಾರೆ, ನನ್ನೊಡನಿದ್ದಾರೆ, ಅವರಿಗಿರುವಾಗ ನಾನು ಭಯಪಡಬೇಕಿಲ್ಲ. ಯಾಕೆಂದರೆ ನಾನು ಏನು ಮಾಡ್ತೇನೆ, ನನ್ನ ಸ್ವಂತಕ್ಕಾಗಿ ಮಾಡುವುದಿಲ್ಲ, ಹಲವಾರು ಜನರ ಒಳಿತಿಗಾಗಿ ಮಾಡುತ್ತೇನೆ ಎಂದು ವಿಶ್ವಾಸ ನಾನು ಪ್ರಾರ್ಥನೆ ಮಾಡಿದ್ದೆ. ದೇವರು ನನ್ನ ಬಿಟ್ಟು ಹಾಕಿಲ್ಲ. ಈ ಸಂಸ್ಥೆಯನ್ನು ಇವತ್ತುವರೆಗೂ ಒಳ್ಳೆಯದಾಗಿ ನಡೆಸಲು ನನಗೆ ಸಾಧ್ಯವಾಗಿದೆ. ಎಷ್ಟೋ ತೊಡಕುಗಳನ್ನು ನಾವು ಅದನ್ನು ದಾಟಿ ಮುಂದೆ ಬರಲಿಕ್ಕೆ ಸಾಧ್ಯವಾಗಿದೆ. ಆದ್ದರಿಂದ ದೇವರಲ್ಲಿ ವಿಶ್ವಾಸ ಬಿಡೋಣ. ದೇವರಲ್ಲಿ ವಿಶ್ವಾಸ ಕಡಿಮೆ ಆಗುವುದು ಬೇಡ. ಯಾವ ರೀತಿಯಲ್ಲಿ ದೇವರ ಮೇಲೆ ಸಂದೇಹ ಪಡುವುದು ಬೇಡ. ಅದಕ್ಕಾಗಿ ಸಂತ ಪೌಲರು ಹೇಳ್ತಾರೆ ಮುಂದೆ, ಸತ್ಕಾರ್ಯ ಸಂಪಾದನೆ ಇಲ್ಲದಿದ್ದರೂ ಅಧರ್ಮಿಗಳನ್ನು ಸದ್ಧರ್ಮಿಗಳಾಗಿ ದೇವರಲ್ಲಿ ವಿಶ್ವಾಸ ಅಂಥವರ ವಿಶ್ವಾಸವನ್ನು ದೇವರು ಅಂಗೀಕರಿಸಿ ತಮ್ಮೊಡನೆ ಸಂಬಂಧದಲ್ಲಿ ಇರಿಸಿಕೊಳ್ಳುತ್ತಾರೆ. ಸಹೋದರ ಸಹೋದರರೇ, ಕೆಲವೊಮ್ಮೆ ನಾವು ದೇವರ ವಿಶ್ವಾಸಕ್ಕೆ ಪಾತ್ರರಲ್ಲ. ನಾವು ಮಾಡುವ ಪಾಪಗಳಿಂದಾಗಿ, ನಾವು ಮಾಡುವ ಕೆಟ್ಟ ಕಾರ್ಯಗಳಿಂದಾಗಿ, ಅಥವಾ ದೇವರು ಪಡೆಯಬೇಕಾದ ಗೌರವ ನಾವು ಪಡೆಯುವಾಗ ನಮ್ಮ ಸ್ವಂತಕ್ಕೆ ಅದನ್ನು ಬಳಸಿಕೊಳ್ಳುವಾಗ ಬಹುಶಃ ನಾವು ದೇವರಿಂದ ದೂರ ಹೋಗ್ತೇವೆ. ಆದರೆ ದೇವರ ವಾಕ್ಯ ಹೇಳುತ್ತೆ, ವಿಶ್ವಾಸ ಎಂಬ ಸತ್ಸಂಬಂಧ ದೇವರಲ್ಲಿ ನಮ್ಮನ್ನು ಒಂದಾಗಿರಿಸುತ್ತದೆ. ದೇವರು ನಮ್ಮನ್ನು ಯಾವತ್ತೂ ತಿರಸ್ಕರಿಸಲ್ಲ, ಯಾವತ್ತೂ ತಿರಸ್ಕರಿಸಲ್ವ. ಪಾಪಿಗಳಾಗಿರ್ಬೋದು, ನಾವು ಪಾಪಿಗಳಾಗಿರ್ಬೋದು, ದೂರ ಹೋಗೋದು ಬೇಡ, ದೇವರ ಬಳಿಗೆ ಬರೋಣ. ಪಾಪಕ್ಕೆ ಪಶ್ಚಾತ್ತಾಪ ಪಟ್ಟು ನಾವು ಪಾಪಕ್ಕಾಗಿ ಪ್ರಾಯಶ್ಚಿತ್ತವನ್ನು ಮಾಡಿ ದೇವರ ಬಳಿಗೆ ಬಂದಾಗ ದೇವರು ನಮ್ಮನ್ನು ಆಲಿಂಗಿಸಿ ಸ್ವೀಕರಿಸ್ತಾರೆ. ಅಂಥ ಒಂದು ಪ್ರೀತಿಯನ್ನು ದೇವರು ನಮ್ಮಲ್ಲಿ ತೋರಿಸುವಾಗ ನಮಗೆ ಏಕೆ ಭಯ, ನಮಗೆ ಏಕೆ ಚಿಂತೆ? ದೇವರಲ್ಲಿ ವಿಶ್ವಾಸ ಬಿಡೋಣ. ದೇವರು ಎಲ್ಲ ಪಾಪಗಳನ್ನು ಕ್ಷಮಿಸುತ್ತಾರೆ. ದೇವರು ನಮಗೆಲ್ಲ ರೀತಿಯಲ್ಲಿ ಆಶೀರ್ವದಿಸ್ತಾರೆ. ಅಬ್ರಹಾಮನ ಮಾತ್ರ ಅಲ್ಲ, ಅಬ್ರಹಾಮನು ಯಾರನ್ನು ಅಬ್ರಹಾಮನ ಆಶೀರ್ವಾದ ಅವರು ಆಶೀರ್ವದಿಸಲ್ಪಡ್ತಾರೆ. ಅದೇ ರೀತಿಯಲ್ಲಿ ನಾನು ದೇವರಿಂದ ಆಶೀರ್ವದಿಸಲ್ಪಡುತ್ತೇನೆ. ನಾನು ಮಾಡಿದ ಒಳ್ಳೆಯ ಕಾರ್ಯಗಳಿಗಾಗಿ ನಾನು ಯಾರನ್ನು ಆಶೀರ್ವದಿಸ್ತ ಅವರನ್ನು ದೇವರು ಆಶೀರ್ವದಿಸ್ತಾರೆ. ಈ ರೀತಿಯಲ್ಲಿ ನಾವು ನಿಮ್ಮ ದೇವರ ಆಶೀರ್ವಾದಕ್ಕೆ ಎಲ್ಲ ಜನರನ್ನು ತರಲಿಕ್ಕೆ ಸಾಧ್ಯವಾಗುತ್ತೆ. ಇಂಥ ಒಳ್ಳೆ ಕೆಲಸ ಮಾಡೋಣ. ಆದ್ದರಿಂದ ಸಹೋದರ ಸಹೋದರರೇ, ಈ ದೇವರ ವಾಕ್ಯದಂತೆ ನಡೆದುಕೊಳ್ಳಲು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡೋಣ.
ನಮ್ಮ ಜೀವನದ ಯಾವತ್ತೂ ಆಗಲಿ ಆ ವಿಶ್ವಾಸ ನಮ್ಮನ್ನು ಕಾಪಾಡಲಿ, ಆ ವಿಶ್ವಾಸ ನಮ್ಮನ್ನು ದೇವರಲ್ಲಿ ಒಂದಾಗಿಸಲಿ, ಆ ವಿಶ್ವಾಸ ನಮಗೆ ಜೀವನದಲ್ಲಿ ಧೈರ್ಯ ಕೊಡಲಿ. ಒಂದು ಗಳಿಗೆ ಪ್ರಾರ್ಥಿಸೋಣ. ದಯಾಮಯಿ ದೇವರೇ, ಇವತ್ತು ಈ ವಾಕ್ಯವನ್ನು ನಾವು ಸಾರಿ ಧ್ಯಾನಿಸುವಾಗ ನಮಗೆ ನಮ್ಮ ಜೀವನದಲ್ಲಿ ಆ ವಿಶ್ವಾಸ ಎಂಬ ಕಾಣಿಕೆಯನ್ನು ನೀಡಿರಿ. ಈ ವಿಶ್ವಾಸ ನನ್ನ ಹೃದಯದಲ್ಲಿ, ಮನಸ್ಸಿನಲ್ಲಿ, ಜೀವನದಲ್ಲಿ ಬೆಳೆಯಲಿ. ಈ ವಿಶ್ವಾಸದ ಮೂಲಕ ಯಾವ ರೀತಿಯ ನಿಮ್ಮಿಂದ ದೂರ ಹೋಗದೆ ಸದಾ ನಿಮ್ಮ ಬಳಿಗೆ ಬರಲು, ನಿಮ್ಮಿಂದ ಆಶೀರ್ವದಿಸಲ್ಪಡಲು, ಆ ಪವಿತ್ರ ಆಶೀರ್ವಾದನ ಜೀವನ ಇವತ್ತು ಸುಖ ಸಂತೋಷ ನೆಮ್ಮದಿಯಿಂದ ಬಾಳುವಂತೆ ಆಗಲು ನನ್ನನ್ನು ಆಶೀರ್ವದಿಸಿರಿ, ಪ್ರೇರೇಪಿಸಿರಿ ಎಂದು ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.